ಅಲ್ಲ ಕಣವ, ಹಿಂಗೆ ಆಟ ಮಾಡ್ಕೊಂಡು ಕುತ್ಕೊಂಡ್ರೆ ಚಂದ ನೀನು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಬೇಡ ಕಣ್, ಸುಮ್ಕಿರ್ ಮಗ. ಲತಾ, ಹಿಂಗೆ ಆಡ್ಬೇಡ ಕಣವ. ಹಸ್ ಮಗಿನ ಬಿಟ್ಬಿಟ್ಟು ನೀನು ಹೋಯ್ತೀನಿ ಅಂತೀಯಲ್ಲ, ಸರಿ ಹೇಳು. ಇಲ್ಲ, ನಾನು ಹೋಯ್ತೀನಿ. ಯಾಕೆ ಹೊಡಿಬೇಕು, ಯಾಕೆ ಅಜ್ಜಿ ಹೊಡಿಬೇಕು, ಯಾಕೆ ಹೊಡ್ಸ್ಕೋಬೇಕು ಅಂತ ಎರಡನೇ ಸಂಬಂಧದ ಮೇಲೆ ಇವ್ರ ಮದುವೆ ಅಂದ್ರೆ ಅಕ್ಕ ಅದೆಲ್ಲ ಬೇಡ. ಏನು ನನ್ನ ಮನೇಲಿ ಗತ್ಕಟ್ ಕುಂತಿಲ್ಲ ನನ್ನ, ಏನು ಇಟ್ಟಿಲ್ದಾನೆ ಕುಂತಿದ್ದ ನಾನು. ನಮ್ಮ ಅವ್ವ ಅಪ್ಪನ ಮನೇಲಿ ಏನೂ ಇಲ್ವಾ? ಹೊಡಿಬೇಕು ಅಂದರೆ ಬಂತಾವೆ ನೋಡ್ತಾವೆ. ನೀವು ಒಂದು ದಿವಸ ನಾನು ಮಾತಾಡ್ಸ್ನಿಲ್ಲ, ಮಗಿನ ಮಾತಾಡ್ಸ್ನಿಲ್ಲ, ಯಾಕಿರ್ಬೇಕು? ಇಟ್ಗೆ ಇಟ್ಗಿರನ ಊಟ ಇಲ್ವಲ್ಲ ನಮ್ಮ ಮನೆ ಅನ್ಕೊಂಡು ಬೇಡ ಬಿಡಿ, ನಾನು ಇವ ಸರಿ ಐತಾರೆ ನಾಳೆಗೆ ಸರಿ ಐತಾರೆ ಅಂತ ನಾನು ಅನ್ಕೊಂಡೆ. ಹ್ಞೂ, ಸರಿ ಆಗ್ದದ್ಮೇಲೆ ನಾನು ಏನು ಮಾಡನೆ? ನಾನು ಇರೋಕ್ಕೆ ನಾನು ಹೋಯ್ತೀನಿ. ಅವ್ರ ಮಗನ ಅವರೇ ಸಾಕಳ್ಳಿ, ನಾನು ಯಾಕೆ ಕರ್ಕೊಂಡು ಹೋಗೋಣ ಮಗಿನ? ಅತ್ತ ಚಂದ್ರ ನೀನು ಮಾಡ್ತಾ ಇರೋದು ಅಷ್ಟು ಚೆನ್ನಾಗಿ ಹೋಯ್ತಿದ್ದಳು, ನೀನು ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು ಅಂತ. ಓ ಕ್ವಾಪ ಅನ್ನೋದು ಪಾಪಿ, ಕ್ವಾಪದಲ್ಲಿ ಮೂಕು ಇಸ್ಕೊಂಡ್ರೆ ಮತ್ತೆ ಬರೋಕೆಲ್ಲ ತಿಳ್ಕೊಬಿಡು. ಈ ಒಬ್ಳು ಮಾಡ್ಕೋಬಾರ್ದು ಅನರ್ಥ ಮಾಡ್ಕೊಂಡು ಹೆಂಗಾಗಳ ಪರಿಸ್ಥಿತಿ ನೋಡಿದೀಯಾ? ಆ ಚಂದ ಹಂಗ ಆಡಿದ್ರೆ ಓ ಇಲ್ಲ ಕಣಜ್ಜಿ, ಯಾರು ಹೇಳಿದ್ರು ಅಷ್ಟೇ, ನಾನು ಯಾರು ಹೇಳಿದ್ರು ಕೇಳಕ್ಕಿಲ್ಲ. ನಾನು ಹೋಯ್ತೀನಿ ಅಂದ್ಮೇಲೆ ಹೋಯ್ತೀನಿ ಅಂದ್ಮೇಲೆ ಹೋಯ್ತೀನಿ, ನಮ್ಮ ಅಪ್ಪನ ಮನೇಲಿ ಇರ್ತೀನಿ ನಾನು. ನನಗೆ ಇವ್ರು ಕೊಟ್ಟು ಬಾಟ ಮಾಡೋಕ್ಕೆ ಆಯ್ಕಿಲ್ಲ ನನಗೆ. ಇವ್ರು ಕೊಟ್ಟೆ ಯಪ್ಪ ದೇವ್ರೆ, ಏಕ್ ತುಂಬ ಹಿಂಗೆ ಹೊಡಿತಾರಲ್ಲ. ಹಾಂ, ನಾನು ಯಾಕೆ ಹೇಳ್ಕೊಡಕ್ಕೆ ಹೋಗಿದ್ನ? ನಾನು ಹೇಳ್ಕೊಡಕ್ಕೆ ಹೋಗಿದ್ನ ಹೇಳಿ ಮುಗಿಗೆ ಹೇಳ್ಕೊಟ್ಟಿದ್ದಂತ ನಾನು ನನ್ನ ಅಪ್ಪನ ಕೈಲಿ ಮಾತಾಡ್ಸು ಅಂತ. ಹಂಗಂದ್ರೆ ತಾನೇ ಏನಂತೆ? ಹಂಗಂದ್ರೆ ತಾನೇ ನನ್ನ ಗಂಡ ಕೊಟ್ಟು ಮಾತಾಡ್ಬೇಕು ಅಂತ ನನಗೆ ಸೇರಿಕಿಲ್ವಾ? ಹೇಳಜ್ಜಿ, ನೀವೇ ಹೇಳಿ. ಈ ಬಾಯಿ ಒತ್ತಿರೋಳು ಇವಳು, ಇವಳು ಬಾಳ್ಮೆ ಮಾಡಲ್ಲ ಮಾಡಿ ಬಂಗ್ವಾ, ನಿಮ್ಗೂ ಕೆಲ್ಸ ಇಲ್ಲ. ಹ್ಞೂ, ನೀವು ಬಾಯ್ ಮಾಡಕ್ಕಿಲ್ವಜ್ಜಿ? ನಾನು ಮಾತ್ರ ಕೆಟ್ಟ ಮುಂಡೆ ಆಗೋತಿ ನಾನು, ಸುಮ್ಮನೆ ಇದ್ಬಿಟ್ರೆ ಸರಿ ನೀನು. ಈಗೇನೀಗ ನಿಮ್ಮ ಅವನು ಅಪ್ಪನಿಗೂ ಫೋನ್ ಮಾಡಿ ಬರ್ತಾರೆ, ಅದೇನು ಕುತ್ಕೊಂಡು ಮಾತಾಡ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೊಂಡು ಹೋಗಿ ಸುಮ್ಮನೆ ಕುತ್ಕೋ. ನಿನ್ನ ಯಾಕೆ ಓಡ್ಸ್ಕೊ ಬಂದಿತ್ತಿಲ್ಲ ಹಂಗೆ ನೀನು ಓಡೋಗವ ಅಂತ ಬಿಟ್ಬಿಡಕ್ಕೆ ಸರಿಯಾ? ಬರ್ಲಿ, ಏನು ತಪ್ಪಾಗಿರೋದು ಮಾತಾಡ್ಬಿಟ್ಟು ನೀನು ಇರ್ನೇ ಬೇಡವ್ವ. ಹಿಂಗೆ ಹೊತ್ಕೊಂಡು ಪತ್ಕೊಂಡು ಹಿಂಗೆ ಕಷ್ಟಪಟ್ಕೊಂಡು ಇರೋದು ಬೇಡ. ನಮ್ಮಂತಾರೆ ಒಸಿಯ ಏನು ನಿಮ್ಮನ್ನೆಲ್ಲರೂ ಸ್ವಾಸರ ಅಂತ ತಂದ್ಬಿಟ್ಟು ನಿಮಗೆ ಏನು ಕೊಡ್ಬಾರ್ದು ಕಷ್ಟ ಕೊಡ್ತಾ ಕುಂತೀವಿ ನಾವು ಮನೆ ಒಳಗೆ. ಒಂಚೂರು ಹಿಟ್ಟು ಬೇಯಿಸ್ಕೊಂಡು ಇರೋಕೆ ಆಯ್ಕಿಲ್ಲ ಅಂದ್ರೆ ಹೆಂಗೆ? ಈಗ ನೀನು ಬಾಣ್ತಿ ಅಂದ್ಬಿಟ್ಟು ಏನಾರು ಮಾಡ್ಸಿದವ? ಹಾಂ, ಏನಾರು ಮಾಡ್ಸಿದವ ಹೇಳು? ಇರುವೆ ನೀನು 9 ತಿಂಗಳೇ ವರ್ಷನೇ ಇರುವೆ. ಹೇಳಿ ನೀನು ನಾನೇ ಫೋನ್ ಮಾಡಿ ಅಲ್ದೆ ಖುದ್ದಾಗಿ ಕರ್ಕೊಬರ್ಬಿಡಕಲ್ಲ ಮಧ್ಯೆ ಯಾವುದೇ ಕಾರಣ ಕರ್ಕೊಂಡೋಗಿ ಅವ್ರು ಊರಿಗೆ ಬಿಡು, 9 ತಿಂಗಳ ಗಂಟೆ ಬಾಣ್ತನ ಮಾಡಿಸ್ಕೊಳ್ಳಿ. ಹೆಂಗೋ ತಾಯಿ ಮಾಡ್ದಂಗೆ ಅದಂತ ನಾನೇ ಹೇಳ್ಕೊಟ್ನಲ್ಲ ವೈದ್ಯಂಗೆ, ನೀನೇ ಕುಂದಂತೆ ಬರ್ತೀನಿ ಬರ್ತೀನಿ ಅನ್ಕೊಂಡು ಅವತ್ತು ಕುಂದ್ಬಿಟ್ಟು ಈಗ ಹಿಂಗೆ ಅಂತ ಇದೆಯಲ್ಲ ನೀನು, ಮಾನ ಮರೋದಿಲ್ಲ ನಿನಗೆ? ಮಾನ ಮರೋದಿಲ್ವ ಹೇಳು? ಓ, ಅವನು ಬೇಜಾರಾಗದೆ ಬೇಜಾರಾಗಿರತ್ತೆ ಅವನು ನಿನ್ ಕೊಟ್ಟು ಮಾತಾಡಿಲ್ಲ. ನಿಮ್ಮ ಮುಂಡೆ ಅಂತ ಏನೇನೋ ಮಾತಾಡ್ಬಿಟ್ಟು ಕಿತ್ತೋದ್ಲೌಡಿ, ಏನೇನೋ ಮಾತಾಡ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳಾಗದಲ್ಲ. ಅವೇನಿಗೆ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ, ಯಾರು ಹೊಣೆ ಅಂತ ಯಾಕೆ ಸುಮ್ಮನೆ ಅವಳಲ್ಲ ಬ ಇಳಿಸ್ತಾನೆ ಮರುವದಿ ಅಂತವ. ಓ, ಬಾಯ ಮುಚ್ಕೊಂಡು ಇರೋದಿದ್ರೆ ಇರು, ಹೋಗೋದಿದ್ರೆ ಹೋಗುವೆ. ನಿಮ್ಮ ಅವನು ನಿಮ್ಮ ಅಪ್ಪನ ಬತ್ತವ್ರೆ, ಬಾಯ ಮುಚ್ಕೊಂಡಿರು, ಹೋಗಿವಂತೆ. ನಿನ್ನ ಇರ್ಸ್ಕೊಳಕಿಲ್ಲ, ಹೋಗು. ಅವ ಅವ್ನ ಬಾಯಿ ಮುನ್ನಾಕ ಅವನ ಅದೃಷ್ಟಕ್ಕೆ ಬೆಂಕಿ ಇಕ್ಕ. ಯಾವ ಮುಂಡೆರುವೆ ಮದುವೆ ಆದ್ರೂ ನ್ಯಾಯವಾಗಿ ವೈದ್ಯ ಕೊಟ್ಟು ಬಾಳಕಿಲ್ವಲ್ಲ. ಅಯ್ಯೋ ಶಿವ, ಏನು ಕಮ್ಮಿ ಆಗಿದವ? ಏನು ಕಮ್ಮಿ ಮಾಡಿದೆ? ನೀವೇನು ನೀವು ನಮ್ಮ ಅಮ್ಮನ ಕತ್ತೆಲೌಡಿ ಗಿತ್ತೆಲೌಡಿ ಅಂತ ಮಾತಾಡ್ತೀರಲ್ಲ ನೀವು, ಯಾಕೆ ಹಂಗೆ ಮಾತಾಡ್ಬೇಕು ನೀವು? ಹಂಗೆಲ್ಲ ಮಾತಾಡಬೇಡಿ ನೀವು. ಓ, ಏನು ಸದ್ರ ಸಿಕ್ಕಿದ ನಮ್ಮವ್ವ ಮಾತಾಡಕ್ ನೀವು? ಹಂಗೆ ನಾನು ಮಾತಾಡೋದು ಏನೀಗ? ಹಂಗೆ ನಾನು ಮಾತಾಡೋದು ಅಂತ ಹೇಳ್ತಾ ಇಲ್ವಾ? ಏನೀಗ ಅಂತ ಏನು ಮಾಡ್ಕೊಂಡು ನಾನು ಕೋಪ ತಕ್ಕಿಲ್ವಾ? ಇವತ್ತು ನನ್ನ ಮಗ ಈ ವಯಸ್ಸಿಗೆ ಎರ್ತಿ ಬಿಟ್ಟಿರ್ಬೇಕು ಅಂದ್ರೆ ನನ್ಗೆ ಗೊಟ್ಟೆ ಬರಕಿಲ್ವ ಹೇಳು? ಓ, ಒಂದೊಂಥರ ಅವತಾರ ಕಲ್ತಿದ್ದೀರ ನೀವು. ಸುಮ್ನಿರ್ನೆ ಮಗ, ಸುಮ್ಮನೆ ನೀನು ಬಾಯ್ ಮಾಡ್ಬೇಡ, ಸುಮ್ಕಿದೆ ಮಗ. ಲತಾ, ಒಂದು ಮಾತು ಬರ್ತದೆ ಹೋಯ್ತದೆ, ಅವೆಲ್ಲ ನೀನು ತಲೆಗೆಡ್ಸ್ಕೋಬೇಡ. ಆ ಮಗಿ ನೋಡ್ರಿ ನೀನು ಹೊಟ್ಟೆ ಹೊಡಿಕಿಲ್ವಾ? ಹೋಗು, ಒಂಚೂರು ಹಾಕಿ ಕುಡ್ಸ್ಬಿಟ್ಟು ಮನ್ಸೋಗಿ ಹೋಗಿ. ಸಣ್ಣ ಪುಟ್ಟ ವಿಷಯಕ್ಕೆ ಗಂಡ ಅದನ್ನು ಹೊಡಿತಾನೆ ಕಣವೆ, ಹೊಡಿತಾನೆ ಬಡಿತಾನೆ, ಅವೆಲ್ಲ ಸಹಿಸ್ಕೊಂಡು ಹೋದ್ರೆ ಈ ಜೀವನ.
ಏನು ಮಾಡೋಕ್ಕಾಗದು? ಅವನು ಹೊಡಿಬಾರ್ದಾಗಿತ್ತು, ಕೈ ಮಾಡಬಾರ್ದಾಗಿತ್ತು, ಅವ್ನು ಮಾಡಿ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಹಂಗೆ ಅನ್ಕೊಂಡು ಸಂಸಾರ ಹಾಳು ಮಾಡ್ಕೊಳಕ್ಕಾಯ್ತ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ. ಓ ನಡಿ ಹೋಗು, ನಾವೆಲ್ಲ ಚೆನ್ನಾಗಿಲ್ಲ ನಿಂತ್ಕುಟೆ ಹೋಗವ. ಯಾರು ಎಷ್ಟು ಹೇಳಿದ್ರು ಅಷ್ಟೇ ಕಣಜ್ಜಿ. ನಾನಂತೂ ನಾನು ಒಯ್ತೀನಿ ಒಯ್ತೀನಿ ಒಯ್ತೀನಿ. ಅವ್ರ ಮಗನ ಅವನೇ ಅವರೇ ಸಾಕಳ್ಳಿ, ನನಗೆ ಬೇಡ. ಹೋಗ್ಬಿಟ್ಟು ಬಾ, ದೊಡ್ಡ ನಮಸ್ಕಾರ ಸರಿಯಾ? ನಿಮ್ಮ ಅವನು ನಿಮ್ಮ ಅಪ್ಪನ ಬರಲಿ ಸರಿಯಾ? ಕೂತ್ಕೋ, ಒಪ್ಪಿಸ್ಬಿಟ್ಟು ಕಳಿಸ್ತೀವಿ. ಹೇಳ್ಬಿಡು ಅವ್ರ ಮುಂದ್ಗಡೆ ಹೇಳ್ಬಿಡು, ನಾವು ಏನು ಒಪ್ಸೋದು ಬೇಡ, ಕರೆಯೋದು ಬೇಡ. ಏನು ಮಾಡಕ್ಕೆ ಮಾತಾಡಿ ಪ್ರಯೋಜನ ಸಾವಿತ್ರಕ್ಕ? ಏನು ಮಾತಾಡಿ ಏನು ಪ್ರಯೋಜನ ಹೇಳು? ಮಾತಾಡ್ದತ್ತ ನೀನೀಗ ನೀನು ನಾನು ಇರಕ್ಕಿಲ್ಲ ಅಂದ್ಬಿಟ್ಟು ಹೋಗವ ನಿಮ್ಮ ಅಪ್ಪನ ಜೊತೆ. ನೀನು ನಾವು ಈಗ ಕಳಿಸಿದ್ರೆ ನಾಳೆ ದಿವಸ ಬಂದು ನನ್ನ ಮಗಳಲ್ಲಿದ್ದಳು ಅಂತ ಕೇಳಿದಾಗ ನಾವೆಲ್ಲಿ ಹೋಗವ ತಲೆ ಕೊಡವ? ನಾವೇ ಈಗಲೇ ಸಾಕಾಗಬೇಕಾಗಿ ಭಾಳ ಅನ್ಭವಿಸ್ಬಿಟ್ಟಿವಿ ಎಲ್ಲ ಕಡೆಯಿಂದನೂ, ಇನ್ನೂ ಅನ್ಭವ್ಸಕ್ಕೆ ಆಯ್ಕಿಲ್ಲ ನಮಗೆ ಸರಿಯಾ? ನಿಮ್ಮವ್ವ ಯಾಕೆ ಮಗಿಗೆ ಮಾತಾಡ್ಬೇಕಾಗಿತ್ತು? ಮಾತಾಡಿದ್ಕೆ ನನ್ನ ಮಗನಿಗೆ ಬೇಜಾರಾಯಿತು. ಬೇಜಾರಾಗಿ ಅವ್ನು ಮಾತ್ಬಿಡು, ಇವ್ಳು ಮಾತಾಡೋದು ಬೇಡ, ಏನು ಬೇಡ ಅಂತ ಅವ್ನು ತೋರಿಸ್ಬಿಟ್ಟ ಅಂದರೆ ಅವ್ನ ಮನ್ಸಿಗೆ ಎಷ್ಟು ಬೇಜಾರಾಗಿದ್ದದು ಅದನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀಯ ನೀನು? ಹಾಂ, ಏನು ನಿಮ್ಮ ಅವ್ನು ಫೋನ್ ಮಾಡಿ ಹೇಳ್ತಿದ್ದಂತೇನೆ ನಾವು ಹೆಣ್ಣು ಹಾಸ್ಟ್ಲಿಗೆ ಸೇರಿಸ್ಬೇಕು ಅಂತ ಹೆಣ್ಣು ಮಕ್ಕ ಕಂಡ್ರೆ ಹಾಕಿಲ್ಲ ನಿಮಗೆ ಗಿಂಜಾಡ್ತೀಯ ಯಾಕೆ? ಅವತ್ತೇ ಹೇಳ್ತಿಲ್ವಾ ಗೋವಿಂದನ್ ಒಬ್ಬ ಇಬ್ಬರಳು ಹೆಣ್ಮಕ್ಳವ್ರೆ, ಹಿರಿಯರ್ತಿ ಗುರ್ಸಟ್ಟಿ ಓಡೋದ್ಲು ಅಂದ್ಬಿಟ್ಟು ನಾವು ಅವತ್ತೇ ಹೇಳ್ಬಿಟ್ಟು ತಾನು ಮದುವೆ ಮಾಡ್ಕೊಂಡಿದ್ದು, ಹೇಳ್ದಾನೆ ಮದುವೆ ಮಾಡ್ಕೊಂಡಿದ್ವ ನಿನಗೆ? ಇವತ್ತು ಅವೇನು ಕೊಟ್ಟು ಬಾಟ ಅವೇನ ವೈಕಲ್ ಕಂಡ್ರೆ ಹಾಕಿಲ್ಲ ಅಂದರೆ, ಅವೇಣನ್ನ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂದರೆ, ಅವೇನ ನಳ್ಬಿದ್ರೆ ಹಾಕಿಲ್ಲ ನಿನಗೆ ಹಾಸ್ಟ್ಲ್ ಕಳ್ಸೋಕ್ಕೆ? ನಿನ್ನೆ ಹೇಳಿ ಕೇಳಿ ಕಳಿಸ್ಬೇಕು ಹಾಸ್ಟ್ಲಿಗೆ? ನೀನು ಯಾವಳ ಹಾಸ್ಟ್ಲ್ ಕಳ್ಸೋಕ್ಕೆ? ಯಾಕೆ ಕಳಿಸ್ಬೇಕು ಅಂತ ನಮ್ಮ ಮೈಕಂಡ ನಾವು ಸೇರ್ಸ್ಕೊತೀವಿ ಇಲ್ಲಯ್ಯ, ನೀನು ಯಾವಳ ಹೇಳಕ್ಕೆ ಅದನ್ನ? ಓ ಅವನು ಮಗಳು ಮಾತಾಡ್ಕೊಂಡಿದ್ದೀರ, ಅವನು ಮಗಳುವೆ ಅವನು ಮಗಳುವೆ ಹಿಂಗಾಡಿ ಆಡಿ ನೀನು ಭಾಳ ಮುರಿತಾಳೆ, ಅಲ್ಲೊಬ್ಳು ಗುರ್ಸಟ್ಟಿ ಆ ಕಾಳಿ ಮುಂಡೆ ಹಂಗೆ ಮಾಡಿ ಮಗಳಿಗೆ ಸಪೋರ್ಟ್ ಮಾಡಿ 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 ಇವತ್ತು ಜೀವನ ಹಾಳು ಮಾಡಿ ಬಟ್ಟೆ ಹೊಲ್ಕೊಂಡ್ ಬಿದ್ದವಳೆ. ನಿನ್ನ ಪರಿಸ್ಥಿತಿ ಅಕ್ಕಿದ್ಲು ಆತತ್ಲೆ ಆಗೋಯ್ತು ತಿಳ್ಕೊಬಿಡು ಮಾತ್ರ. ನಾನು ಏನಂದೆ ಅಂತ ಇನ್ನೊಂದ್ಸತಿ ಯತ್ನೆ ಮಾಡ್ಬೇಕಾಯ್ತದ ನೀನು ಮಾತ್ರ. ಒಂದ್ಸತಿ ಕಾಲೆತ್ತಿ ಕಾಡಿದ್ರು ಮಾತ್ರ ನನ್ನ ಮನೆಯೊಳಗೆ ಇನ್ನೊಂದ್ಸತಿ ಯಾವುದೇ ಕಾರಣಕ್ಕೂ ನಾವು ಸೇರಿಸ್ಕೊಳ್ಳೋ ಮಕ್ಕಳೆಲ್ಲ ಹೇಳ್ಬಿಟ್ಟಿನಿ ಸರಿಯಾ? ಬಾಟ ಮಾಡ್ಕೊಂಡು ಆಗಿದಾಯ್ತು ಹೋಗಿದಾಯ್ತು ಅನ್ಕೊಂಡು ಹೊರ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಯ್ತೀನಿ ಅಂದರೆ ಹೋಗ್ಬೋದು, ಇಲ್ವಾ ನಿನ್ನ ದಾರಿ ನಿನಗೆ. ಇನ್ಯಾವತ್ತು ನಮ್ಮ ಮನೆಯೊಳಗೆ ಬರಂಗಿಲ್ಲ. ಇಷ್ಟೇ ಕಣ್ ಸಾವಿತ್ರಕ್ಕ. ಇನ್ನೇನು ಇನ್ನೇನು ಹೇಳಕ್ಕದಕ್ಕ? ಎಲ್ಲ ಹೇಳ್ತಾ ಇದ್ದಿಲ್ಲ ಸರಿಯಾಗಿ, ಇನ್ನೇನು ಹೇಳಂಗಿದ್ದದು? ಈಗ ಹೋಗ್ಬಿಟ್ಟು ಇನ್ನೊಂದ್ಸತಿ ಬರೋಕ್ಕಾಗದ? ಜನ ಉಗಿತಾರೆ ಇದೇ ಆಟ ಆಡೋಳ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಂತ. ಬೇಡ ಸುಮ್ಕಿರ್ಲತ, ಪಾಪ ನೀನು ಒಳ್ಳೆ ಮಗಳೇ, ನಿನ್ಗೆ ಅದು ಯಾಕೆ ಹಿಂಗೆ ತಲೆಗೆಡ್ಸ್ಕೊಂಡು ಹಿಂಗೆ ಆಡ್ತಾ ಇದೆಯೋ ಅದು ಅರ್ಥ ಆಯ್ತಿಲ್ಲ. ಸುಮ್ಕಿರೋ ಆಯಿತು, ಇರು ಹೊಸ ದಿವಸ ಪಾಪ ಅನ್ನೋದು ಪಾಪಿ, ಸುಮ್ಕಿರೋ ಒಂದು 4 ದಿವಸ ಎಲ್ಲ ಸರಿ ಆಯ್ತದೆ. ಯಾಕೆ ಹಿಂಗೆ ದುಡುಕ್ತಿದೀಯ ನೀನು? ದುಡ್ಕೋದು ಬೇಡ, ಎಂಥದ್ದು ಬೇಡ, ಸುಮ್ಕಿರವ ನೀನು, ಎಲ್ಲ ಸರಿ ಆಯ್ತದೆ. ಲಕ್ಕದ್ ಬಿಡಜ್ಜಿ, ಅವ್ರಿಗೆ ಇಷ್ಟ ಇಲ್ಲಕದ್ ಬಿಡಿ, ಅವ್ನಿಗೆ ಬಾಳ್ಸ ಯೋಗ್ಯತೆ ಇಲ್ಲಕತೆ. ಯೋಗ್ಯತೆ ಇಲ್ಲ ಅಂತ ಮಾತ್ರ ಹೇಳ್ಬೇಡ ನೀನು, ಯಾಕೆಂದ್ರೆ ಯೋಗ್ಯತೆ ಇರತ್ಕೆಯ, ಯೋಗ್ಯತೆ ಇರತ್ಕೆ ಕಣವ. ನಾನು ಖಾಲಿ ಪೋಲಿಯಾಗಿ ತಿರ್ತೀನಿ ನನ್ನ ಮಗ, ಅಯ್ಯೋ ಕಟ್ಕೊಬಿಟ್ಟೆ ಎರಡು ಮಕ್ಕಳು ಮುಂದ್ಮೇಲೆ ಇನ್ನೊಬ್ಳು ಇರ್ತಿ ಬೇರೆ ಕಟ್ಕೊಂಡಿನಿ ಅಂದ್ಬಿಟ್ಟು ಜವಾಬ್ದಾರಿ ತಗೊಂಡು ಇವತ್ತು ಒಂದ್ಗಳಿಗೂ ಊಟ ಉಣ್ಣಕ್ಕೂ ಮನೆಗೆ ಬರ್ದಾನೆ ಕೆಲಸ ಮಾಡ್ತಾ ಇರೋದು ಅಂಗಡಿಲಿ, ಇನ್ಯಾಕೆ ಜವಾಬ್ದಾರಿ ಇರೋದಕ್ಕೆ? ನಿನ್ನ ಹೆಸ್ರಿಗೆ ಮನೆ ಮಾಡ್ದ, ಏನು ಕಮ್ಮಿ ಮಾಡಿದ ನಿನಗೆ, ಏನು ಕಮ್ಮಿ ಮಾಡಿದಾನೋ ಅಂತ ಇವತ್ತು ಮಾರಿದ್ರೂ 15-20 ಲಕ್ಷ ದುಡ್ಡಾಯ್ತದೆ, ನಿನ್ನ ಹೆಸ್ರಿಗೆ ಮಾಡಿಲ್ವಾ? ಏನು ಕಮ್ಮಿ ಮಾಡಿದ ನನ್ನ ಮಕ್ಳವೇ ಅನ್ಕೊಂಡು ಮಕ್ಳ ಹೆಸ್ರು ಮಾಡಿದ ನಾನು? ನಾಳೆ ದಿವಸ ನನ್ನ ಮಕ್ಳು ನೋಡ್ಕೊಂಡು ನೋಡ್ಕೊಳಕ್ಕಿಲ್ವೋ, ನಾನು ಇರ್ತೀನಿ, ನಾನು ಅತಂತ್ರ ಮಾಡಬಾರ್ದು ಅಂದ್ಬಿಟ್ಟು ನಿನ್ನ ಹೆಸ್ರು ಮಾಡಿಲ್ವಾ? ಇನ್ನೇನು ನಿನಗೆ ಇನ್ನೇನೋ ಓದ್ಕೊಂಡಿರೋದು ಅಂತ ಕ್ವಾಪ ಹತ್ತುತ್ತದೆ ಅವನಿಗೆ, ಕ್ವಾಪ ಹತ್ತಕ್ಕಿಲ್ವಾ ಮಗ? ಬಾವಿಗಾರಂಗೆ ಮಾಡ್ದಲ್ಲ ನೀನು, ನಿಮ್ಮವ್ವ ಮಾತಾಡ್ಬಿಟ್ಟು ಮಾಡ್ದಲ್ಲ, ಫೋನಲ್ಲಿ ಮಾತಾಡ್ಬಿಟ್ಟು ರೆಕಾರ್ಡ್ ಅದಲ್ಲ, ಮಾತಾಡಿಲ್ಲ ಅಂತ ಹೇಳಕ್ಕೆ ಅದಿಲ್ವ ತಿಮ್ಮ ಕರ್ಸನಿಗ್ಲೇ ಕರ್ಸನ್ ಹೇಳು. ಇವೆಲ್ಲವ ಅವತಾರಗಳ ಬಿಟ್ಟು ಬಿಟ್ಟು ನ್ಯಾಯವಾಗಿ ಬಾಟ ಮಾಡ್ಕೊಂಡು ಹೋಗೋದ್ ಕಲಿ. ನೀನೇ ಸರಿ ಅಲ್ಲ ಕಣ, ಏನು ನಾವೇ ಸರಿ ಕರಂಗಡಿಗಳು ಥೂ. ಏನು ಯಾರ ಮನೇಲಿ ಮದುವೆ ಮಾಡ್ಕೊಂಡೆ ಬಂದಿಲ್ಲ, ಸೊಸೆರು ಬಂದೇ ಇಲ್ಲ, ನೀವೇ ಸೀಮ್ಗೆ ಸೊಸೆರು.
ನೋಡಜ್ಜಿ, ಯಾರು ಹೇಳಿದ್ರು ಅಷ್ಟೇ, ನಾನು ಯಾರ ಮಾತನ್ನು ಕೇಳಕ್ಕಿಲ್ಲ. ಬೇಕಾಗಿಲ್ಲ ಅಂದ್ಮೇಲೆ ಬೇಕಾಗಿಲ್ಲ ಅಷ್ಟೇ ನನಗೆ. ಆಯ್ತು ಇರು, ನಿನ್ಗೆ ಬೇಕಾಗಿಲ್ಲ ತಾನೇ, ನಿಮ್ಮವನು ನಿಮ್ಮ ಅಪ್ಪನು ಬರ್ಲಿ ಇರವ. ನೀನೇನು ಸಾಮಾನ್ಯದೊಳಗ ಅಂತ ನಂಗೂ ಚೆನ್ನಾಗಿ ಗೊತ್ತು. ಬಾಟ ಮಾಡೋ ಗುರ್ಸಟ್ಟಿರು ಹಿಂಗೆ ಆಡಾರ ಕಿತ್ತದ್ ಗುರ್ಸಟ್ಟಿರು. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಅಕ್ಕ. ನಿಮ್ಗ್ಯಾಕೆ ನಿಮ್ಗ್ಯಾಕೆ ಈ ಮದುವೆ ಮಕ್ಳು ಬೇರೆ ಕೇಡು ನಿಮಗೆ ಕೇಡು. ನಿನ್ನ ಬಾರಿ ಮುನ್ನಾಕ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಹೇಳ್ತಾ ಇಲ್ವಾ? ನಾ ಇವತ್ತಲ್ಲ ನಾಳೆ ಸರಿ ಐತಾನೆ, ಸುಮ್ಕಿರು, ನಾವೆಲ್ಲ ನೋಡ್ಕೊಳ್ಳಿವ ಅಂತ. ಏನು ಕಮ್ಮಿ ಮಾಡಿದ? ಈಚೆ ಕಡಿ ತೆಗ್ದು ಈಚೆ ಕಡಿ ಮುಡಿಸ್ತಿಲ್ಲ ಕನಕ ನಾನು. ಆ ಗಂಡ ಇದು ಎತ್ತವಳೆ, ಅಯ್ಯೋ ಹೆಂಗೋ ನಾನು ವಂಶ ಬೆಳೆಸ್ತಾವಳಲ್ಲ ಅನ್ಕೊಂಡು ನಾನು ಎಷ್ಟು ಖುಷಿಯಾಗಿದೆ ಗೊತ್ತಕ್ಕ. ಇವತ್ತು 3 ತಿಂಗಳು ಮಗಿನ ಬಿಟ್ಟು ಹೋಯ್ತೀನಿ ಅಂತ ಕುಂತವಳಲ್ಲ ಮಗಿಗೆ ಹಾಲು. ಹೆಂಗಕ್ಕ ಸಾಕೋದು 3 ತಿಂಗಳು ಮಗವ? ಜವಾಬ್ದಾರಿ ಇದ್ದಕ್ಕೆ ಗುರ್ಸಟ್ಟಿಗೆ ಇವಳಿಗೆ. ಓ, ಸುಮ್ಮನೆ ಅಂತವ ಬರ್ಲಲ್ಲೇ ಹೊಡಿತೀನಿ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಾನು. ಮಗಿನ ಬಿಟ್ಟು ಹೋಯ್ತೀನಿ ಅಂತಿದ್ದಿಲ್ಲ ನೀನು. ಆ ಮಗ ಹಾಲು ಕುಡಿಯೋ ಮಗಿನ ಬಿಟ್ಟು ಹೋದ್ರೆ ಹೆಂಗ್ ಸಾಕೋದು ನಾವು, ಹೆಂಗ್ ಸಾಕೋದು ಅಂತ. ಕಂಡವ್ರು ಸಾಕೋರು ಕಂಡಿಲ್ವಾ? ಕಂಡವ್ರ ಕಣ ಹಾಕಿ ಇಷ್ಟು ಪುರಾಣ ಹೊಡೆನು ಬಾಂತಿ ಅನ್ನೋ ಕಂಡಂಗೆ ಹೊಡೆಯಕ್ಕೆ ಬರೋ ನಾನು. ಅವ್ನ ಮಕ್ಳು ಸಾಕೋದು ಗೊತ್ತಿಲ್ಲ ಹೊಡ್ದನ. ಅವ್ನ ಮಗಿ ನಾನು ಹೆಂಗಾರ ಸಾಕಳ್ಳಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ಯಾವಳು ಇದನ್ನ ನನ್ನಿಂದನೇ ಬೆಳಕರಿತದೆ ಅಂದ್ಬಿಟ್ಟು ಬೆಂಕಿನೂ ಕೋಳಿನೂ ತಗೊಂಡೋಗಿ ಹುಂಜನುವೆ ಬೆಟ್ಟದ ಮನೆಗೆ, ಬೆಟ್ಟದ ಮ್ಯಾಕ ಹೋಗಿ ಮನೆ ಕಟ್ಕತ್ತಿದ್ಲಂತೆ ಹೊಟ್ಟೆ ಊರಿಗೆ. ಹಂಗೆ ಆಡ್ಬೇಡ, ನಿನ್ನಿಂದ ನೀನು ಇಲ್ಲಿ ಬೆಳ್ಕರಿಕಿಲ್ಲ ಸರಿಯಾ? ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಹೋಗ್ಬೇಕು ತಾನೇ, ಹೋಗು, ನಾವು ನೋಡ್ಕತೀವಿ ಮುಗಿನ, ಹೋಗು. ಎತ್ತು ತಾಯಿ ನೀನು, ನಿನಗೆ ಜವಾಬ್ದಾರಿ ಇಲ್ಲ ಅಂದಮೇಲೆ ನಿನಗೆ ಜವಾಬ್ದಾರಿ ಇಲ್ಲ, ನಾವು ಬಿಟ್ಟಾಕಕ್ಕಾಯ್ಕಿಲ್ಲ ಮಗಿನ, ನಾವು ಸಾಕ್ತೀವಿ ಕಣವ, ಸಾಕಕ್ಕಿಲ್ಲ ನಿನಗೆ, ನೀನು ಬೇಡ ನಮಗೂ ಬೇಡ ಅಂತ ನಾವು ಹೇಳೋ ಮಕ್ಕಳಲ್ಲ, ನಾವು ಸಾಕಕ್ಕೆ ನಮ್ಗೆ ಗೊತ್ತು. ನಿಮ್ಮ ಅವನು ಅಪ್ಪನಿಗೂ ಫೋನ್ ಮಾಡಿವಿ, ಬತ್ತವ್ರೆ, ಬಂದೆದ್ದೇನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೋಗವ, ಹೋಗು ಪಾಪ. ನಿನಗೆ ತಾನೇ ಹೊಸಿ ಶಿಕ್ಷೆ ಕೊಡ್ತಿದ್ದಾವ, ಉಣ್ಣಕ್ಕಿಕ್ತೆಲ್ಲ ತಿನ್ನಕ್ಕಿಕ್ತೆಲ್ಲ, ಏನು ಬಂಧನ ಕೊಡ್ತೇವಿ. ನಾನು ಎಷ್ಟು ಮುತುವರ್ಜಿ ವಹಿಸ್ಕೊಂಡು 20 ಸೇರು ಬೆಣ್ಣೆ ಅವಳ ಹಾಸ್ಪಿಟ್ಲ್ ಕರ್ಕೊ ಬಂದಷ್ಟು ತಗೊಬಂದೆ ಕಣ್ ಸಾಯ್ತ್ರಕ್ಕೆ. ಯಾಕೆ ತಗೊಬಂದೆ? ಅಯ್ಯೋ, ಅವ್ರ ಮನೆಗೆ ಹೋಗ್ದಾನೆ ಇಲ್ಲಿ ಗೊತ್ತಾವಳೆ, ನಾವು ಅವಳಿಗೆ ಬೇಜಾರು ಮಾಡ್ಬಿಡು, ಚೆನ್ನಾಗಿ ನೋಡ್ಕೋಬೇಕು. ಇವನು ಗೋವಿಂದು ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ಅವೆಂಗೆ ರಶ್ಮಿಗೆ ಕುಣ್ಸ್ಕೊಂಡು ಎಷ್ಟು ಸತಿ ಬುದ್ಧಿ ಹೇಳಿದ, ಕೆಂಪಿಗೂ ಹೇಳಿವ್ನಿ, ಲೇ ಅವಳಿಗೆ ಏನು ಹೇಳ್ಬೇಡಿ ಕೆಲಸ ಬೇಕಂದ್ರಲ್ಲೇ ಅವಳ ಕೆಲಸ ಯಾರು ಯಾರು ಅವಳು ಯಾರು ಮಾಡ್ಕೊಳ್ಳಿ ಮನೇಲಿ ಕೆಲಸ. ಆಮೇಲೆ ಇಚ್ಚ ಇತ್ತ ಕಡೆ ತೆಗ್ದು ಅತ್ತ ಕಡೆ ಮಡಿಗೆ ಅಂತಲೂ ಹೇಳ್ಬೇಡಿ ನೀವು, ಬೇಜಾರು ಮಾಡ್ಕೊಳ್ಳೋದು ಬೇಡ. ಅವಳು ಹೆಂಗೋ ಗಂಡೆತ್ತವಳೆ ಅಂತ ನಾನು ಓಸಿ ಆಸೆ ಮಾಡಿದ ಕನಕ, ನಾನು ಆ ಪಾಟಿ ಆಸೆ ಮಾಡಿದೆ ಹೆಂಗೋ ಬಿಡು ಅಂತ. ಇವತ್ತು ಎಲ್ಲ ಹಾಕು ನೀರು ಇದ್ಬಿಟ್ಟು ಹೋಯ್ತೀನಿ ಅಂತ ಹಿಂಗೆ ನಿಂತವಳಲ್ಲ ಸಾವಿತ್ರಕ್ಕ, ಏನು ಮಾಡ್ಬೇಕು ಹೇಳು ಮತ್ತೆ? ಯಾರು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಇರಕ್ಕಿಲ್ಲ ಕಣ ಸಾವಿತ್ರಜಿ, ನಾನು ಇರಕ್ಕಿಲ್ಲ ಅಂದ್ರೆ ಇರಕ್ಕಿಲ್ಲ, ಕಟ್ಕೊಂಡು ಗಂಡಂಗೆ ಬೇಕಾಗಿಲ್ಲ ಅಂದ್ಮೇಲೆ ನಾನೇ ಕಿರಣೆ. ಆಯ್ತಾಯ್ತು ಹೋಗುವೆ, ನಿಮ್ಮ ಅವನು ನಿಮ್ಮ ಅಪ್ಪನ ಗೊತ್ತವ್ರೆ, ಸುಮ್ ಕೂತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.